ಆತ್ಮೀಯರೇ, ನಮಸ್ಕಾರ ಹಾಗೂ ಸ್ವಾಗತ. ಈಗ ದೇಶದಲ್ಲಿ ಬಜೆಟ್ ಸೆಷನ್ ನಡೀತಾ ಇದೆ. ಈ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ, ಸಂಸತ್ ಅಧಿವೇಶನದಲ್ಲಿ ಅನೇಕ ವಿಚಾರಗಳು ಚರ್ಚೆಗೆ ಬರುತ್ತೆ. ಈ ಚರ್ಚೆಯಲ್ಲಿ ಭಾಗವಹಿಸೋರು ಎಲ್ಲ ಪಾರ್ಲಿಮೆಂಟೇರಿಯನ್ಸ್. ಅವರನ್ನೆಲ್ಲ ನಾವು ಆರಿಸಿ ಕಳಿಸಿರ್ತೀವಿ. ಕೆಲವರು ನಾಮಿನೇಟ್ ಆಗಿರ್ತಾರೆ. ಈಗ ನಮ್ಮ ಕರ್ನಾಟಕದ ಸುಧಾಮೂರ್ತಿ ಅಮ್ಮನವರು ಇದ್ದಾರಲ್ಲ, ಅವರನ್ನು ನಾಮಿನೇಟ್ ಮಾಡಿದೆ ಸರ್ಕಾರ. ಅದು ಬಿಟ್ಟರೆ ಸುಮಾರು ಜನ ಎಲ್ಲ ಎಲೆಕ್ಟ್ ಆಗಿರೋವಂಥವ್ರು, ಸೆಲೆಕ್ಟ್ ಆಗಿರೋವಂಥವರೆಲ್ಲ. ಈ ಸಂಬಂಧವಾಗಿ ಇತ್ತೀಚಿನ ಅಧಿವೇಶನದಲ್ಲಿ ನಡೆದಂತಹ ಒಂದು ಸಣ್ಣ ಚಕಮಕಿ, ಅದನ್ನು ಕುರಿತು ತಮ್ಮಲ್ಲಿ ಅರಿಕೆ ಮಾಡ್ಕೋಬೇಕು ಅಂತ ನನಗೆ ಅಪೇಕ್ಷೆ ಆಗ್ತಾ ಇದೆ. ಯಾಕೆ ಇದು ಹೇಳಬೇಕು? ಸ ಸಂಸತ್ನಲ್ಲಿ ಎಷ್ಟೊಂದು ನಡೆಯುತ್ತೆ, ಎಲ್ಲದನ್ನು ಬಿಟ್ಟು ಯಾವುದೋ ಒಂದು ಸಣ್ಣ ವಿಚಾರವನ್ನು ಕುರಿತು ಯಾಕೆ ಹೇಳ್ತಿದ್ದೀರಿ ಅಂತ ನೀವು ಕೇಳೋ ಹಾಗಿದ್ದರೆ ಅದು ಬಹಳ ಪ್ರಮುಖವಾಗಿರುವಂಥದ್ದು ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಲೋಕಸಭಾ ಸ್ಪೀಕರ್ ಶ್ರೀ ಓಂ ಬಿರ್ಲಾ ಅವರು ತುಂಬ ಧೈರ್ಯವಾಗಿ, ಸ್ಪಷ್ಟವಾಗಿ ಮತ್ತು ಖಡಕ್ಕಾಗಿ ಅವ್ರಿಗೆ ಉತ್ತರ ಕೊಟ್ಟರು. ಅದು ಅದಕ್ಕೋಸ್ಕರವಾಗಿ ಇನ್ನೊಂದು, ನಮ್ಮ ಸಂಸತ್ತಿನಲ್ಲಿ ಇರೋವಂಥವ್ರು, ಅಂದರೆ ಸಂಸತ್ ಪ್ರವೇಶಿಸುವಂತಹ ಈ ಸಂಸದರು ಎಷ್ಟು ಮಹಾಜ್ಞಾನಿಗಳಾಗಿರ್ತಾರೆ ಅನ್ನೋದನ್ನು ಕೂಡ ಈ ಒಂದು ಪ್ರಸಂಗದಿಂದ ತಿಳ್ಕೊಬಹುದು ಅಂತ. ನೋಡಿ, ಕೆಲವರಿಗೆ ಎಷ್ಟು ಅಹಂಕಾರ, ಅಜ್ಞಾನ ಮತ್ತು ಸಂಕುಚಿತ ದೃಷ್ಟಿ ಇರುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಅಸೂಯೇನು ಸೇರಿಕೊಂಡಿರುತ್ತೆ. ಅದು ನಮಗೆ ನಿಮಗೆ ಅರ್ಥನೇ ಆಗೋದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಿಮಗೆ ಈ ವಿಚಾರವಾಗಿ ಹೇಳಬೇಕು ಅಂತ ಅನ್ನಿಸ್ತು. ಮೊದಲನೇದಾಗಿ ಈ ಒಂದು ಸಣ್ಣ ವಿಡಿಯೋ ನೋಡಿ. ಲೋಕಸಭೆಯಲ್ಲಿ ನಡೆದಂತಹ ಒಂದು ಮಾತಿನ ಚಕಮಕಿ. ಲೋಕಸಭಾ ಅಧ್ಯಕ್ಷರಾದಂತಹ ಶ್ರೀ ಓಂ ಬಿರ್ಲಾ ಮತ್ತು ಡಿ ಎಂ ಕೆ ಪಾರ್ಲಿಮೆಂಟ್ ಸದಸ್ಯನಾದಂತಹ ಸಂಸದನಾದಂತಹ ದಯಾನಿಧಿ ಮಾರನ್ ಅನ್ನೋ ಒಬ್ಬರು, ಇವರಿಬ್ಬರ ಮಧ್ಯೆ ನಡೆದಂತಹ ಒಂದು ಸಣ್ಣ ವಾಗ್ವಾದ.
Can you tell me which state official language is Sanskrit? Why are you wasting taxpayers' money, which the language is not even communicable? It's not even communicated in any of the states in India. And nobody is speaking. Sir, the, sir, the population uh, survey in two thousand eleven said only seventy-three thousand people are speaking, supposed to be speaking. Sir, when that's the data, why should the taxpayers' money be wasted because of your R S S ideologies?
अब माननीय सदस्य आप दुनिया के किस देश में रह रहे हो? ये भारत है और भारत की मूल भाषा संस्कृत रही है और इसीलिए हमने कहा बाईस भाषाओं में, केवल संस्कृत में नहीं कहा। आपको संस्कृत की क्यों आपत्ति हुई? आपको संस्कृत भाषा की क्यों आपत्ति हुई? आपको हिंदी में आपत्ति हो, आपको संस्कृत में भाषा हो। भारत में बाईस भाषाएं हैं जो संसद में मान्यता प्राप्त है और बाईस भाषाओं में होगी, संस्कृत में भी होगी।
ಇದು ಏನು ತೋರಿಸುತ್ತೆ? ಬಿರ್ಲಾ ಅವರು ಒಂದು ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಕಿಸ್ ದೇಶ್ ಮೇ ರಹೇ ಹೋ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಭಾರತದ ಬಗ್ಗೆ ಒಂದು ಪ್ರಾಥಮಿಕವಾದಂತಹ ಜ್ಞಾನವೂ ಇಲ್ವೇನ್ರಿ, ಯಾವ ದೇಶದಲ್ಲಿದ್ದೀರಾ ನೀವು ಅಂತ. ಇದಕ್ಕೆ ಕಾರಣ ಏನು ಅಂತ ಅಲ್ಲೇ ಗೊತ್ತಾಗಿದೆ. ನಮ್ಮಲ್ಲಿ ನ್ಯಾಷನಲ್ ಟ್ರಾನ್ಸ್ಲೇಷನ್ ಮಿಷನ್ ಅಂತ ಕೂಡ ಇದೆ. ಹಿಂದೆ ಈ ಕಾಂಗ್ರೆಸ್ಸಿನ ಒಬ್ಬರು ಮೇಧಾವಿಯಾದಂತಹ ಸ್ಯಾಮ್ ಪಿಟ್ರೋಡಾ, ಇವತ್ತು ಯಾರನ್ನ ಅಂಕಲ್ ಸ್ಯಾಮ್ ಅಂತ ಹೇಳ್ತಾರೆ, ಕಾಂಗ್ರೆಸ್ಸಿನ ಒಂದು ತಲೆ, ಅವರೇ ಸಜೆಸ್ಟ್ ಮಾಡಿದರು ನ್ಯಾಷನಲ್ ಟ್ರಾನ್ಸ್ಲೇಷನ್ ಮಿಷನ್ ಅಂತ. ಅಂದರೆ ಭಾರತದಲ್ಲಿ ಏನೇನು ಯಾವ್ಯಾವ ಭಾಷೆಯಲ್ಲಿ ಬರುತ್ತೆ ಅದನ್ನು ಉಳಿದ ಎಲ್ಲ ಭಾಷೆಗಳಿಗೂ ಕೂಡ ಅನುವಾದಿಸಿ ಎಲ್ಲರಿಗೂ ತಲುಪಿಸ್ಬೇಕು ಅಂತ ಹೇಳಿ ಕೇಳಿ. ನಮ್ಮದು ಬಹುಭಾಷಾ ಪ್ರದೇಶ, ಭಾರತದಲ್ಲಿ ಅನೇಕ ಭಾಷೆಗಳಿದೆ. ಅದರಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ಪ್ರಾಚೀನ, ಅರ್ವಾಚೀನ, ಅದರ ಜೊತೆಗೆ ಅತ್ಯಂತ ಜನರು ಮಾತಾಡುವಂಥ ಜೊತೆ ಜೊತೆಗೆ ಉತ್ತಮವಾದಂತಹ ಸಾಹಿತ್ಯ ಇದ್ದು ಶ್ರೇಷ್ಠ ಅಂತ ಅನ್ನಿಸ್ಕೊಂಡಿರುವಂತಹ ಇಪ್ಪತ್ತೆರಡು ಭಾಷೆಗಳನ್ನು ಸರ್ಕಾರ ನ್ಯಾಷನಲ್ ಲ್ಯಾಂಗ್ವೇಜಸ್ ಅಂತ ಪರಿಗಣಿಸಿದೆ. ಅಂದರೆ ರಾಷ್ಟ್ರೀಯ ಭಾಷೆಗಳು. ಆದ್ದರಿಂದಲೇ ನಮ್ಮ ಕರ್ನಾಟಕದಲ್ಲಿ ಆವಾಗ ಆವಾಗ ಚಕಮಕಿ ಹೇಳ್ತಾ ಇರ್ತಾರೆ, ಏನಂದರೆ ಹಿಂದಿ ಒಂದೇ ರಾಷ್ಟ್ರಭಾಷೆ ಅಲ್ಲ, ಎಲ್ಲವೂ ಕೂಡ ಅಂತ. ಒಂದರ್ಥದಲ್ಲಿ ಅದು ನಿಜವೇ, ಆ ವಿಷಯ ಹಾಗಿರಲಿ. ಇವತ್ತು ನಡೆದಂತಹ ಈ ಮಾತಿನ ಚಕಮಕಿಗೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಈ ದಯಾನಿಧಿ ಮಾರನ್ ಅಂತ ಒಬ್ಬ ವ್ಯಕ್ತಿ ಇದ್ದಾರಲ್ಲ, ಸಂಸದ, ಡಿ ಎಂ ಕೆ ಸಂಸದ, ಈತ ಹೇಳಿದಂಥ ಮಾತುಗಳು. ಅವರು ಏನು ಹೇಳ್ತಾರೆ, ಯಾತಕ್ಕೆ ಸಂಸ್ಕೃತದಲ್ಲಿ ಮಾಡಬೇಕು, ಸಂಸ್ಕೃತದಲ್ಲಿ ಮಾಡೋಕ್ಕೆ ಹೋಗಿ ಟ್ಯಾಕ್ಸ್ ಪೇಯರ್ಸ್ ಮನಿ ಅಂದರೆ ಸಾಮಾನ್ಯ ಜನತೆ ಕೊಡೋ ಅಂತಹ ಈ ದುಡ್ಡಿದೆಯಲ್ಲ, ಇದನ್ನು ಯಾಕ್ರಿ ವ್ಯರ್ಥ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಸದರನ್ನು ತರಾಟೆಗೆ ತಗೊಂಡ್ರು ಲೋಕಸಭಾ ಸ್ಪೀಕರ್. ಏನು ಹೇಳಿದ್ರು ಅಂದರೆ, ಕಿಸ್ ದೇಶ್ ಮೇ ರಹತೆ ಹೋ ಅಂತ ಹೇಳಿದ್ರು. ಯಾವ ದೇಶದಲ್ಲಿದ್ದೀಯಪ್ಪ ನೀನು, ಸಂಸ್ಕೃತ ಇಡೀ ಭಾರತ ಸರ್ಕಾರ, ಪಾರ್ಲಿಮೆಂಟು ಜೊತೆಗೆ ಕಾನ್ಸ್ಟಿಟ್ಯೂಷನ್ ಒಪ್ಪಿಕೊಂಡಿರುವಂತಹ ಇಪ್ಪತ್ತೆರಡು ಭಾಷೆಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ಪಾರ್ಲಿಮೆಂಟಲ್ಲಿ ನಡೆಯುವಂತಹ ಯಾವ ವಿದ್ಯಮಾನಗಳಿದೆ, ಚರ್ಚೆಗಳಿದೆ, ಇದನ್ನು ಎಲ್ಲ ಭಾಷೆಗಳಿಗೂ ಮಾಡಬೇಕು, ಸಂಸ್ಕೃತಕ್ಕೂ ಮಾಡಬೇಕು ಅಂತ ಅವ್ರು ಹೇಳಿದ್ದಕ್ಕೆ ಈ ಮನುಷ್ಯ ಡಿ ಎಮ್ ಕೆ ವ್ಯಕ್ತಿ ಈ ರೀತಿಯಾಗಿ ಹೇಳಿದ್ದು. ಅದರ ಜೊತೆಗೆ ಅವ್ರಿಗೆ ಏನೂ ಅರ್ಥ ಆಗೋಲ್ಲ ಅಂತ ಸ್ಪಷ್ಟ ಆಗುತ್ತೆ ಈ ಡಿ ಎಮ್ ಕೆ ಸದಸ್ಯನಿಗೆ. ಇನ್ನೊಂದು ವಿಚಾರನ ನೀವು ಅಲ್ಲಿ ಪರಿಗಣಿಸಬೇಕು. ನೋಡಿ, ನಾನು ಈ ಪಾರ್ಲಿಮೆಂಟ್ ವಿದ್ಯಮಾನಗಳನ್ನು, ಪಾರ್ಲಿಮೆಂಟಲ್ಲಿ ನಡೆಯುವಂತಹ ಚರ್ಚೆಗಳು ಇದನ್ನೆಲ್ಲ ಕೂಡ ಗಮನಿಸ್ತಾ ಇರ್ತೀನಿ. ಇವರು ಈ ಡಿ ಎಮ್ ಕೆ ಸದಸ್ಯರು ಯಾವ ವಿಧವಾದಂತಹ ಉತ್ತಮವಾದ ಅಂಶಗಳನ್ನು ಮೇಲಕ್ಕೆ ತಗೊಂಡೇ ಬರೋದಿಲ್ಲ. ಅದು ತಮ್ಮದೇ ನಾಡಿಗಾಗಲಿ ಇಡೀ ಭಾರತಕ್ಕಾಗಲಿ ಬೇಕಾಗುವಂತಹ ಸಾಮಾನ್ಯ ಜನತೆಯ ಒಂದು ಹಿತವನ್ನು ಕಾಪಾಡುವಂತಹ ಯಾವುದೇ ವಾದ ವಿವಾ ವಾದಗಳನ್ನು ಅವರು ತರೋದಿಲ್ಲ, ಯಾವುದೇ ಅಂಶವನ್ನು ಅವರು ಚರ್ಚೆಗೆ ಡಿಬೇಟ್ಗೆ ತರೋದಿಲ್ಲ. ಆದರೆ ಇವತ್ತು ಸಂಸ್ಕೃತ ಅಂದ ತಕ್ಷಣ, ಅಂದರೆ ಸಂಸ್ಕೃತಕ್ಕೂ ಅನುವಾದ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಈ ಮನುಷ್ಯನಿಗೆ ಚುರುಕಾಗೋಯ್ತು, ಹೊಟ್ಟೆಯಲ್ಲಿ ಮೆಣಸಿನಕಾಯಿ ಕಿವುಚಿದಂಗೆ ಆಗೋಯ್ತು. ಯಾಕೆ ಅಂತ ಹೇಳಿದ್ರೆ ಈ ಡಿ ಎಮ್ ಕೆದು ಒಂದು ಸಂಕುಚಿತವಾದಂಥ ದೃಷ್ಟಿ ಇದೆ. ಏನಂತ ಹೇಳಿದ್ರೆ ಇಡೀ ದೇಶ ಅಂತ ಹೇಳಿದ್ರೆ ಅವರಿಗೆ ತಮಿಳುನಾಡು ಮಾತ್ರ. ಜೊತೆಗೆ ಡಿ ಎಮ್ ಕೆ ಬಂದಾದ ಮೇಲೆ ಅವರೆಲ್ಲ ಕಣ್ಣು ಬಿಟ್ಟಿರೋದು, ಡಿ ಎಮ್ ಕೆ ದೃಷ್ಟಿಯಿಂದಾನೇ ಇಡೀ ಜಗತ್ತನ್ನು ನೋಡಬೇಕು ಅನ್ನೋದು. ಡಿ ಎಮ್ ಕೆ ಬಂದು ಎಷ್ಟು ವರ್ಷ ಆಯ್ತು ರೀ? ಇವತ್ತೆಲ್ಲ ಎಪ್ಪತ್ತೈದು ನೂರು ವರ್ಷ ಆಗಿರ್ಬೋದು. ಇವರು ಸರ್ಕಾರ ಹಿಡಿದು ಎಷ್ಟು ವರ್ಷ ಆಯಿತು? ಒಂದು ಅರವತ್ತೆಪ್ಪತ್ತು ವರ್ಷ ಆಗಿದೆ. ಇವತ್ತೇ ಇವತ್ತಿನ ವಿದ್ಯಮಾನಗಳನ್ನು, ಹಿಂದಿನ ವಿದ್ಯಮಾನಗಳನ್ನು, ಅಂದರೆ ಭೂತ ಮತ್ತು ಭವಿಷ್ಯತ್ತು ಮತ್ತು ವರ್ತಮಾನ ಎಲ್ಲವನ್ನೂ ಕೂಡ ಡಿ ಎಮ್ ಕೆ ದೃಷ್ಟಿಯಿಂದಾನೇ ನೋಡಬೇಕು ಅನ್ನುವಂಥ ಒಂದು ಸಂಕುಚಿತ ದೃಷ್ಟಿ, ನಾನು ಹಿಡಿದ ಕೋಳಿಗೆ ಮೂರು ಕಾಲು ಅನ್ನುವಂತಹ ಒಂದು ಕೆಟ್ಟ ತರ್ಕ, ಕುತರ್ಕ ಇವ್ರದ್ದು ಅಂತ. ಅದಿರಲಿ, ಸಂಸ್ಕೃತದ ಬಗ್ಗೆ ಇವರಿಗೆ ತುಂಬ ಒಂಥರ ದ್ವೇಷ, ಅಸೂಯೆ. ಅದು ಒಡಮೊಳಿ ಅಂತ ಹಿಂದೆ ನಿರ್ಮಲಾ ಸೀತಾರಾಮನ್ ಅವರು ಯಾವುದೋ ಒಂದು ಮಾತಿಗೆ ಬಂದು ಇವರು ಎಷ್ಟು ದ್ವೇಷಿಸ್ತಾರೆ, ಸಂಸ್ಕೃತ ಓದೋರನ್ನು ಎಷ್ಟು ದ್ವೇಷಿಸ್ತಾರೆ, ಎಷ್ಟು ಕಡೆಗಣಿಸ್ತಾರೆ, ಎಷ್ಟು ಅಪಮಾನಿಸ್ತಾರೆ ಅನ್ನೋದನ್ನು ಪಾಪ ಆಕೆ ಹೇಳ್ಕೊಂಡಿದ್ರು ಅಲ್ಲೇ. ಅದಿರಲಿ, ಈಗ ಸಂಸ್ಕೃತ ದ್ವೇಷ ಮಾಡ್ತಾರೆ ಇವರು, ಅವ್ರಿಗೆ ಅದು ಸಹಜವಾಗಿ ಅದು ಅವರ ಡಿ ಎನ್ ಎಲ್ಲೇ ಇದೆ. ಆದರೆ ಅವ್ರು ಯಾಕೆ ಸಂಸ್ಕೃತ ಹೆಸರಿಟ್ಕೊಳ್ತಾರೆ? ಈಗ ಈ ಮಾತನ್ನು ಹೇಳಿದವರು ಸಂಸ್ಕೃತಕ್ಕೆ ಯಾಕೆ ಮಾಡ್ತೀರಾ, ಜನರ ದುಡ್ಡನ್ನು ಯಾಕೆ ಹಾಳು ಮಾಡ್ತೀರಾ ಅಂತ ಕೇಳಿದಂತಹ ಈ ಮಹಾ ಮೇಧಾವಿ ಇದೆಯಲ್ಲ, ಇದರ ಹೆಸರೇ ಸಂಸ್ಕೃತ. ದಯಾನಿಧಿ ಮಾರನ್ ಅಂತ ಆತನ ಹೆಸರು. ದಯಾನಿಧಿ ಯಾವ ಭಾಷೆಯ ಶಬ್ದ? ಸಂಸ್ಕೃತ ಶಬ್ದನ, ತಮಿಳು ಶಬ್ದನ, ಯಾವ ಶಬ್ದ ಅದು? ದಯಾನಿಧಿ. ಇವರ ದ ಚಿಕ್ಕಪ್ಪನ ದೊಡ್ಡಪ್ಪನ ಕರುಣಾನಿಧಿ. ಅದಿರಲಿ, ಈಗ ಸ್ಟ್ಯಾಲಿನ್ ಅಂತ ಹೆಸರಿಟ್ಕೊಂಡಿದ್ದಾರಲ್ಲ, ಈ ಸ್ಟ್ಯಾಲಿನ್ನು ಯಾವ ಭಾರತೀಯ ಭಾಷೆ ಇದ್ರಿ?
ಸ್ಟ್ಯಾಲಿನ್ ಅಂತ ಇಟ್ಕೋಬೋದು. ಆ ಸ್ಟ್ಯಾಲಿನ್ ಮಗ ಇದಾರಲ್ಲ ಬರೀ, ಅದು ಉದಯನಿಧಿ, ಕರುಣಾನಿಧಿ, ದಯಾನಿಧಿ, ಉದಯನಿಧಿ, ಇದೆಲ್ಲ ಯಾವ ಭಾಷೆದು ಶಬ್ದಗಳು? <laughs> ಇಷ್ಟು ಗೊತ್ತಾಗ್ಬಿಡ್ವೆ ಆ ಮನುಷ್ಯನಿಗೆ. ಆಮೇಲೆ ಇನ್ನೊಂದು ಮಾತು ಹೇಳ್ದ ಆತ, ಏನಂತ ಹೇಳಿದ್ರೆ ಇನ್ಕಮ್ಯೂನಿಕಬಲ್ ಅಂದರೆ ಇದನ್ನು ಹೇಳಿದ್ರೆ ಯಾರಿಗೂ ಅರ್ಥವಾಗೋದೇ ಇಲ್ಲ, ಅರ್ಥ ಮಾಡಿಸೋದಕ್ಕೆ ಅರ್ಹತೆ ಇಲ್ಲದೆ ಇರುವಂತಹ ಅಯೋಗ್ಯವಾದಂತಹ ಅನರ್ಹವಾದಂತಹ ಭಾಷೆ ಇದು ಅಂತ ಹೇಳ್ತಾರೆ. ಅಂದರೆ ಇನ್ಕಮ್ಯೂನಿಕಬಲ್ ಅಂತೆ. ಇನ್ಕಮ್ಯೂನಿಕಬಲ್ ಆಗಿದ್ದರೆ ಇವ್ರು ಯಾಕೆ ಇಟ್ಕೋಬೇಕಾಗಿತ್ತು? ದಯಾನಿಧಿ ಅಂದ್ರೇನು? ದಯಾ ಸಮುದ್ರ, ಭಗವಂತನಿಗೆ ಹೇಳುವಂತಹ ಹೆಸರು ಅದು. ಇನ್ನೂ ಒಂದು ಮಾರನ್ ಕೂಡ ತಮಿಳಲ್ಲ, ಮದನೋ ಮನ್ಮಥೋ ಮಾರಹ ಅಂತ ಹೇಳಿದ್ರು ಮನ್ಮಥನ ಇನ್ನೊಂದು ಹೆಸರು ಮಾರ ಅಂತ, ಮಾರ ಜನಕ ಅಂತ ಪುರಂದರದಾಸರು ಬೇಕಾದಷ್ಟು ಸತಿ ತಮ್ಮ ಪದಗಳಲ್ಲಿ ಬಳಸಿದ್ದಾರೆ. ಅಂದರೆ ವಿಷ್ಣುವನ್ನ, ಶ್ರೀಕೃಷ್ಣನನ್ನು ಮಾರಜನಕ ಅಂತ, ಪ್ರದ್ಯುಮ್ನನ ತಂದೆ ಅನ್ನೋ ಅರ್ಥದಲ್ಲಿ ಉಪಯೋಗಿಸಿದ್ದಾರೆ. ಹಾಗಾಗಿ ದಯಾನಿಧಿ ಮಾರನ್ ಅವರ ಹೆಸರೇ ಪೂರ್ತಿ ಸಂಸ್ಕೃತವಾಗಿರುವಾಗ, ಅವರ ಮನೆಯಲ್ಲೇ ಕರುಣಾನಿಧಿಗಳು ಉದಯನಿಧಿಗಳು ಎಲ್ಲ ಇರುವಾಗ ಸಂಸ್ಕೃತ ಯಾಕೆ ಬೇಕು? ಇನ್ಕಮ್ಯೂನಿಕಬಲ್ ಅಂತ ಹೇಳ್ತಾರಲ್ಲ, ಇವ್ರಿಗೆ ಏನಾದರೂ ಜ್ಞಾನ ಇದೆಯಾ? ಆತ್ಮಪ್ರಜ್ಞೆ ಅಂತೂ ಖಂಡಿತ ಇಲ್ಲ. ಆದರೆ ಬಾಹ್ಯ ಪ್ರಜ್ಞೆನಾದರೂ ಇರಬೇಕಲ್ಲ. ಯಾವ ಭಾಷೆಯಲ್ಲಿ ತಮ್ಮ ಹೆಸರು ಇಟ್ಕೊಂಡಿದ್ದೀವಿ, ಯಾಕೆ ಇಟ್ಕೊಂಡಿದ್ದೀವಿ ಅನ್ನೋದನ್ನಾದರೂ ಸ್ವಲ್ಪ ತಿಳ್ಕೊಬೇಕಾಗಿತ್ತಲ್ವೇ? ಅದೆಲ್ಲ ಏನೂ ಇಲ್ಲ. ಸಂಸ್ಕೃತವನ್ನು ದ್ವೇಷ ಮಾಡಬೇಕು. ಒಳಮೊಳಿ ಅಂದರೆ ಉತ್ತರದ ಭಾಷೆ, ನಮ್ಮದಲ್ಲ, ಇವರು ದ್ರಾವಿಡರು, ದಕ್ಷಿಣಕ್ಕೆ ಮಾತ್ರ ಸೀಮಿತರಾಗಿದ್ದವರು. ಈ ರೀತಿಯಾಗಿ ಒಂದು ಅತ್ಯಂತ ಕುತ್ಸಿತವಾದಂತಹ ಸಂಕೋಚ ಬುದ್ಧಿ ಇವರದು ಅನ್ನೋದನ್ನು ಹೇಳದೆ ಬಿಡೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನೂ ಒಂದು, ಇವರು ಸಂಸ್ಕೃತಕ್ಕೆ ಇಷ್ಟು ದ್ವೇಷವನ್ನು ತೋರಿಸುವಂಥವರು. ಈ ಸ್ಟ್ಯಾಲಿನ್ ಎಲ್ಲಿಂದ ಬಂತು? ಇದು ಭಾರತೀಯವೇ. ಸ್ಟ್ಯಾಲಿನ್ ಯಾರು? ರಷ್ಯಾದವನು. ಅವನು ಏನು, he's known for the genocide of his own people. ಹಿಟ್ಲರನ್ನು ಹೇಳ್ತಾರೆ, ಆದರೆ ಮಾವೋ ಸೆತುಂಗೋ ಈ ಈ ಸ್ಟ್ಯಾಲಿನ್ನು ಇವರೆಲ್ಲ ಸ್ವಜನರನ್ನು ಹತ್ಯೆ ಮಾಡಿದಂಥವ್ರು, ಪೋಲ್ ಪೋಟ್ ಕಾಂಬೋಡಿಯಾದವರು. ಇವ್ರ ಬಗ್ಗೆ ಎಲ್ಲ ಯಾರೂ ಮಾತಾಡೋದೇ ಇಲ್ಲ ನೋಡಿ. ಪಾಪ ಹಿಟ್ಲರ್ ಒಬ್ಬನ್ನೇ ಬೈತಾ ಇರ್ತಾರೆ. ಹಿಟ್ಲರ್ ಗ್ಯಾಸ್ ಚೇಂಬರ್ ಯೂಸ್ ಮಾಡಿದೆ, ಇವರೆಲ್ಲ ಏನೇನು ಯೂಸ್ ಮಾಡಿದ್ರು ಅದೆಲ್ಲ ಗೊತ್ತಿದೆಯಾ? ಸೊ ಸ್ಟ್ಯಾಲಿನ್ನು ಬಹಳ ಮಂಗಳಕರವಾದಂತಹ, ಅಪೇಕ್ಷಿತವಾದಂತಹ, ಅರ್ಥವತ್ತಾದಂತಹ, ಅದು ಏನು ಹಿತವಾದ ಅರ್ಥವನ್ನು ಕೊಡುವಂತಹ ಶಬ್ದ ಸ್ಟ್ಯಾಲಿನ್. ಆದರೆ ಸಂಸ್ಕೃತ ಅಲ್ಲ. ಈ ಎಂಥ ವಿಚಿತ್ರ ಅಲ್ವೇ? ತಾವೇ ಸ್ಟ್ಯಾಲಿನ್ನು ಅಂತ ಇಟ್ಕೊಂಡಿದ್ದಾರೆ, ಉದಯನಿಧಿ ಅಂತಲೂ ಇಟ್ಟಿದ್ದಾರೆ ಆತನಿಗೆ ಹೆಸರು. ಉದಯನಿಧಿ ಅಂದ್ರೇನು? ಉದಯೋನ್ಮುಖವಾದಂತಹ ಮಹಾನಿಧಿ ಅನ್ನೋ ಅರ್ಥದಲ್ಲಾಗುತ್ತೆ. ನಿಧಿ ಅಂದರೆ ನಮಗೆ ಗೊತ್ತೇ ಇದೆ. ಹೀಗಿರುವಾಗ ಇವರ ಮಾತುಗಳನ್ನು ಹೇಗೆ ಅರ್ಥೈಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವರ ಅಜ್ಞಾನ, ಇವರ ಅಹಂಕಾರ, ಇವರ ಅಸೂಯೆ, ಇವರ ಸಂಕುಚಿತ ದೃಷ್ಟಿ ಇವೆಲ್ಲವೂ ಸ್ಪಷ್ಟವಾಗತ್ತೆ. ಆದರೆ ನಮಗೆ ಬೇಜಾರು ಏನು ಅಂತ ಹೇಳಿದ್ರೆ, ಸಂಸತ್ನಲ್ಲೂ ಕೂಡ ಇಂಥ ಮೇಧಾವಿಗಳೇ ಅವರುಗಳು ಆಟ ಆಡ್ತಾ ಇದ್ದಾರಲ್ಲ ಅನ್ನೋದು.